ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸ್ಫೂರ್ತಿ, ನನ್ನ ಚೈನೀಸ್ ಹೆಸರು ಕೌನಾ. ಇವತ್ತಿನ video one of the most requested video ಅಂತ ಹೇಳ್ಬೋದು. ಅದು ನನ್ನ Room tour. ನಾನು ಟ್ವೆಂಟಿ ಫೈವ್ ಕೆ ಸಬ್ಸ್ಕ್ರೈಬರ್ಸ್ ಆದಮೇಲೆ ಮಾಡೋಣ ಅನ್ಕೊಂಡೆ. ಸೊ ಫೈನಲಿ ನಂದು twenty five K subscribers reach ಆಗಿದೆ. ನನಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ ಎಲ್ಲರಿಗೂ thank you so much. ಹೀಗೆ ನನ್ನ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ಹೇಳ್ಕೋಬೇಕು, ಅದು ನನ್ನ ಸ್ಕಿನ್ ಬಗ್ಗೆ. ಅದೇನಂದ್ರೆ ನಿಮ್ಗೆ ಗೊತ್ತಿರ್ಬೋದು ನನಗೆ ಪಿ ಸಿ ಒ ಎಸ್ ಇದೆ ಅಂತ. ಪಿ ಸಿ ಒ ಎಸ್ ಇದ್ದರೆ ಎಷ್ಟೇ ಸ್ಕಿನ್ ಮೇಂಟೈನ್ ಮಾಡಿದ್ರು ಕೂಡ ಮಂತ್ಲಿ ಸೈಕಲ್ ಬಂದಾಗ ಈ ರೀಜನ್ ಅಂದರೆ ಈ ಚೀಕ್ ಪಾರ್ಟ್ ಮತ್ತು ಚಿನ್ ರೀಜನಲ್ಲಿ ಆ್ಯಕ್ನಿ ಫ್ಲೇರ್ ಅಪ್ ಆಗುತ್ತೆ. ಸೊ ನನಗೂ ಕೂಡ ಅದೇ ಥರ ಆಗ್ತಿದೆ. ನಾನು ಪ್ರಾಪರಾಗಿ ಸ್ಕಿನ್ ಮೇಂಟೈನ್ ಮಾಡಿದ್ರು ಕೂಡ ಈ ಥರ ಆಗ್ತಿದೆ. ನೀವು ಇಲ್ಲಿ ನೋಡ್ಬೋದು, ಇದು recent acne mark. I mean ಇದು ಮುಂಚೆ ಇದ್ದಿದ್ದು, ಇದೆಲ್ಲ ರೀಸೆಂಟಾಗಿ ಬಂದಿದೆ. ಇಲ್ಲೂ ಕೂಡ ಆ್ಯಕ್ನಿ ಫ್ಲೇರ್ ಅಪ್ ಆಗಿದೆ. ಇದರಿಂದ ನನಗೆ ತಲೆನೇ ಕೆಟ್ಟೋಗ್ತಿತ್ತು, ಏನಪ್ಪ ಇಷ್ಟು ಚೆನ್ನಾಗಿ ಸ್ಕಿನ್ ಮೇಂಟೈನ್ ಮಾಡಿದ್ರು ಕೂಡ ಆ್ಯಕ್ನಿ ಫ್ಲೇರ್ ಅಪ್ ಆಗ್ಬಿಟ್ಟು ನನ್ನ ಸ್ಕಿನ್ ಮತ್ತೆ ಹಾಳಾಗೋಗಿದೆ ಅಂತ ತಲೆ ಕೆಡ್ಸ್ಕೊತಾ ಇದ್ದೆ. ಅದೇ ಟೈಮಲ್ಲಿ ಗೂಗಲಲ್ಲಿ ನಾನು ಸರ್ಚ್ ಮಾಡ್ತಿದ್ದೆ, ಒಳ್ಳೆ ಡರ್ಮಟಾಲಜಿಸ್ಟ್ ಯಾರಾದರೂ ಇದಾರ ಸುತ್ತಮುತ್ತ ಅಂತ. ಆ್ಯಂಡ್ ನಿಮಗೆ ಗೊತ್ತಿರ್ಬೋದು ನನಗೆ ಎಕ್ಸಾಮ್ ಟೆನ್ಷನ್ ಕೂಡ ಇದೆ, ಸ್ಟ್ರೆಸ್ ಕೂಡ ಜಾಸ್ತಿ ಇದೆ. ಗೂಗಲಲ್ಲಿ ಹುಡುಕ್ತಿದ್ದೆ ಯಾವ್ದಾದ್ರು ಆನ್ಲೈನ್ ಕನ್ಸಲ್ಟೇಷನ್ ಡಾಕ್ಟರ್ಸ್ ಇದಾರಾ ಅಂತ. ಹೀಗೆ ಸರ್ಚ್ ಮಾಡೋ ಟೈಮಲ್ಲಿ ನನಗೆ CureSkin ಅನ್ನೋ ಆ್ಯಪ್ ಸಿಕ್ತು. ಏನಪ್ಪಾ ಇದು CureSkin dermatologist based app ಅಂತ ನನಗೆ ಕ್ಯೂರಿಯಾಸಿಟಿ ಹುಟ್ಟಿತು. ಸೊ ಇಮಿಡಿಯೇಟ್ ಆಗಿ ನಾನು ಗೂಗಲ್ ಆಪ್ ಸ್ಟೋರ್ಗೆ ಹೋಗ್ಬಿಟ್ಟು ಆಪ್ ಸ್ಟೋರ್ ಇಂದ ಇನ್ಸ್ಟಾಲ್ ಮಾಡ್ಕೊಂಡೆ CureSkin ಅನ್ನೋ ಆ್ಯಪ್ನ. ಈ ಆ್ಯಪ್ನ ನಾನು ಹೇಗೆ ಯೂಸ್ ಮಾಡಿದೆ ಅಂತ ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಫಸ್ಟ್ಲಿ CureSkin ಆ್ಯಪ್ನ ಇನ್ಸ್ಟಾಲ್ ಮಾಡಿ ಆದ್ಮೇಲೆ ನೀವು ಯಾವ ಲ್ಯಾಂಗ್ವೇಜ್ ಪ್ರಿಫರ್ ಮಾಡ್ತೀರಾ ಅದನ್ನ ಸೆಲೆಕ್ಟ್ ಮಾಡಿ. ಅದಾದ್ಮೇಲೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ಹಾಕಿ ಒ ಟಿ ಪಿ ಕೇಳುತ್ತೆ, ಒ ಟಿ ಪಿ ಹಾಕ್ಬಿಟ್ಟು ರಿಜಿಸ್ಟರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಲಿಸ್ಟ್ ಆಫ್ ಕ್ವೆಶನ್ಸ್ ನ ಕೇಳ್ತಾರೆ. ನೀವು ಏನೇನ್ ಸ್ಕಿನ್ ಪ್ರಾಬ್ಲಮ್ ಇದೆ ಅದು ಪ್ರಾಪರ್ ಆಗಿ ಸೆಲೆಕ್ಟ್ ಮಾಡ್ಬಿಟ್ಟು ಆನ್ಸರ್ ಮಾಡಿ. ಕ್ವೆಶನ್ಸ್ ಎಲ್ಲ ಆನ್ಸರ್ ಮಾಡಿದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಬಂದು ನಿಮ್ಮ ಫೋಟೋ ಕೇಳುತ್ತೆ. ನಿಮ್ಮ ಫ್ರಂಟ್ ಪ್ರೊಫೈಲ್ ಮತ್ತೆ ಸೈಡ್ ಪ್ರೊಫೈಲ್ ಫೋಟೋನ ಕ್ಲಿಕ್ ಮಾಡ್ಬಿಟ್ಟು ಅಪ್ಲೋಡ್ ಮಾಡಬೇಕಾಗುತ್ತೆ. ಎ ಐ ಮುಖಾಂತರ ಸ್ಕ್ಯಾನ್ ಮಾಡ್ಬಿಟ್ಟು ನಿಮ್ಮ ಮುಖದಲ್ಲಿ ಏನೇನ್ ಪ್ರಾಬ್ಲಮ್ಸ್ ಇದೆ ಅಂತ ಆಟೋಮೆಟಿಕ್ ಆಗಿ ಡಿಟೆಕ್ಟ್ ಮಾಡುತ್ತೆ. ಅಂಡ್ ಅದ್ರ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಕೂಡ ಕೊಡುತ್ತೆ. ಡರ್ಮಟಾಲಜಿಸ್ಟ್ ಕ್ವಶನ್ಸ್ಗೆ ನೀವು ಮಾಡಿರೋ ಆನ್ಸರ್ಸ್ ಜೊತೆಗೆ ಸ್ಕ್ಯಾನ್ ಮಾಡಿರೋ ಫೋಟೋಸ್ ನ ನೋಡ್ಬಿಟ್ಟು ನಿಮಗೆ ಆದಂತಹ ಕಸ್ಟಮೈಸ್ಡ್ ಕಿಟ್ ನ ಪ್ರಿಪೇರ್ ಮಾಡಿ ಕೊಡ್ತಾರೆ. ಅಡಿಷನಲ್ ಬೆನಿಫಿಟ್ಸ್ ಬಂದು ಫ್ರೀ ಮಂತ್ಲಿ ಫಾಲೋ ಅಪ್ಸ್ ಇರುತ್ತೆ. ಇದು ಬೆಸ್ಟ್ ಫೀಚರ್ ಅಂತ ಅನಿಸ್ತು, because ಡರ್ಮಟಾಲಜಿಸ್ಟೇ ನಿಮ್ಮ ಸ್ಕಿನ್ ಪ್ರೋಗ್ರೆಸ್ ಹೇಗೆ ನಡೀತಿದೆ ಅಂತ ಚೆಕ್ ಮಾಡೋದಕ್ಕೆ ಈ ಫೀಚರ್ ಚೆನ್ನಾಗಿದೆ. ಸೆಕೆಂಡ್ ಬಂದು ಡಯಟ್ ಪ್ಲಾನ್ ಕೊಡ್ತಾರೆ ನಿಮ್ಗೆ, ನಿಮ್ ಲೈಫ್ ಸ್ಟೈಲ್ ಹೇಗೆ ಒಳ್ಳೆ ರೀತಿ ಚೇಂಜ್ ಮಾಡ್ಕೋಬಹುದು ಅಂತ ಟಿಪ್ಸ್ ಕೊಡ್ತಾರೆ. ಥರ್ಡ್ ಬೆನಿಫಿಟ್ ಬಂದ್ಬಿಟ್ಟು ತುಂಬಾನೇ cost effective and free delivery ಕೂಡ ಮಾಡ್ತಾರೆ ಪ್ರಾಡಕ್ಟ್ಸ್ದು. ಅಂಡ್ ಇನ್ನೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ನಿಮ್ಮ ಕಿಟ್ ಮತ್ತೆ ನನ್ನ ಕಿಟ್ ಸೇಮ್ ಇರಲ್ಲ, because ನನ್ನ ಸ್ಕಿನ್ ಪ್ರಾಬ್ಲಮ್ಸೇ ಬೇರೆ ಇರುತ್ತೆ ಅಂಡ್ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸೇ ಬೇರೆ ಇರುತ್ತೆ. ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಏನಿರುತ್ತೆ ಅದ್ರ ಪ್ರಕಾರ ಕಿಟ್ನ ಕೊಡ್ತಾರೆ. ಸೊ ಇಲ್ಲಿ ನಾನು ಹೇಗೆ ಯೂಸ್ ಮಾಡ್ತೀನಿ ಅಂತ ಅಟ್ಯಾಚ್ ಮಾಡಿದ್ದೀನಿ ವಿಡಿಯೋ. ಇಲ್ಲಿ ನಾನು ಯೂಸ್ ಮಾಡ್ತಿರೋದು ಅವ್ರು ನನಗೆ ಕೊಟ್ಟಿರುವಂತ ಫೇಸ್ ವಾಶ್. ಅದಾದ್ಮೇಲೆ ಸ್ಕಿನ್ ನ ಪ್ಯಾಚ್ ಡ್ರೈ ಮಾಡ್ತೀನಿ, ರಬ್ ಮಾಡಲ್ಲ. ಅಂಡ್ ಸೆಕೆಂಡ್ ಬಂದು ಬೆಳಿಗ್ಗೆ ಆಗಿದ್ರಿಂದ ನನ್ನ ಸ್ಕಿನ್ ಕೇರ್ ರೊಟೀನ್ ಅಲ್ಲಿ ಜಸ್ಟ್ ಸನ್ಸ್ಕ್ರೀನ್ ಅಪ್ಲೈ ಮಾಡಬೇಕು ಅಂತಿತ್ತು. ಸೊ ಅವ್ರು ಕೊಟ್ಟಿರೋ ಸನ್ಸ್ಕ್ರೀನ್ ಅಪ್ಲೈ ಮಾಡ್ತಾ ಇದ್ದೀನಿ. ರಾತ್ರಿ ಹೊತ್ತಾದ್ರೆ ನನಗೆ ಟೂ ಪ್ರಾಡಕ್ಟ್ಸ್ ನ ಯೂಸ್ ಮಾಡಬೇಕಾಗಿದೆ. ಮತ್ತೆ ಆಪ್ ಅಲ್ಲಿ ಇನ್ನೊಂದು ಫೀಚರ್ ಏನಂದ್ರೆ, ಕಸ್ಟಮೈಸ್ ಕಿಟ್ ಪ್ರಿಪೇರ್ ಮಾಡಿದ್ಮೇಲೆ ಯಾವ ಪ್ರಾಡಕ್ಟ್ಸ್ ಯಾವ ಟೈಮಲ್ಲಿ ಯೂಸ್ ಮಾಡಬೇಕು, ಎಷ್ಟು ಯೂಸ್ ಮಾಡಬೇಕು ಅಂತ ಕ್ಲೀನಾಗಿ ಡೀಟೇಲ್ಸ್ನ ಮೆನ್ಷನ್ ಮಾಡಿರ್ತಾರೆ. ನೀವು ಕೂಡ CureSkin ಆ್ಯಪ್ನ ಯೂಸ್ ಮಾಡಬೇಕು ಅಂದರೆ ಆ್ಯಪ್ ಸ್ಟೋರ್ ಅಥವಾ ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡಿಕೊಂಡು ಪೇಮೆಂಟ್ ಪೇಜ್ ಬಂದಾಗ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿ. ಇಲ್ಲಿ ಮೆನ್ಷನ್ ಮಾಡಿರ್ತೀನಿ Kouna one hundred ಅಂತ. ಇದನ್ನು ಯೂಸ್ ಮಾಡಿದ್ರೆ ನಿಮಗೆ ಅಡಿಷ್ನಲ್ ಹಂಡ್ರೆಡ್ ರುಪೀಸ್ ಆಫ್ ಸಿಗುತ್ತೆ. ಇದು ಸ್ಟಾರ್ಟಿಂಗ್ ಟೂ ಹಂಡ್ರೆಡ್ ಯೂಸರ್ಸ್ಗೆ ಮಾತ್ರ applicable. Oh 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 wait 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 ಇನ್ನೊಂದು ಹೇಳೋದು ಮರ್ತೋದೆ, CureSkin ಆ್ಯಪ್ದು ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸರಿ ಹೋಗ್ಬಿಟ್ಟು ಚೆಕ್ ಮಾಡಿ. ಓಕೆ, ಯಾವುದೇ ತಡ ಮಾಡ್ತೀರಾ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ನಾನು ರಾತ್ರಿ ಶೂಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಟ್ವೆಲ್ ಫಿಫ್ಟಿ ನೈನ್, ಆಲ್ಮೋಸ್ಟ್ ಒಂದು ಗಂಟೆ ಆಗ್ತಿದೆ. ಮೇನ್ ರೀಸನ್ ಬಂದು ನನ್ನ ಅಳಿಯ ಅವ್ನು ಬೆಳಗ್ಗೆ ಆಗಲಿ, ಮಧ್ಯಾಹ್ನ ಆಗಲಿ, ಸಾಯಂಕಾಲ ಆಗಲಿ, ರಾತ್ರಿ ಆಗಲಿ ಕಿಚ್ಕೊಂಡು ನಕ್ಕೊಂಡು ಕುಂಡಾಡ್ಕೊಂಡು ಆಡ್ತಾನೆ ಇರ್ತಾನೆ. ಸೊ ಕೆಳಗಡೆ ಏನೇನು ಮಾತಾಡ್ತಾರೋ ಅದೆಲ್ಲ ಸೌಂಡ್ ವೀಡಿಯೋಲ್ಲಿ ಕೇಳಿಸುತ್ತೆ. ಲಾಸ್ಟ್ ಫ್ಯೂ ವೀಡಿಯೋಸಲ್ಲಿ ಸ್ವಲ್ಪ ಕೇಳಿಸಿತ್ತು, ಅದಕ್ಕೆ ನಂಗೆ ರಿಸ್ಕ್ ತೊಗೊಳಕ್ಕೆ ಆಗಿಲ್ಲ. ಸೊ ರಾತ್ರಿ ಹೊತ್ತು ಪೀಸ್ಫುಲ್ ಆಗಿ ಎಲ್ಲರೂ ಮಲ್ಕೊಂಡಿರುವಾಗ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇದು ನನ್ನ ರೂಮ್ ಎಂಟ್ರೆನ್ಸ್. ಒಳಗಡೆ ಬಂದಿದ ತಕ್ಷಣ ಇದೇ ನನ್ನ ರೂಮ್. ನನ್ನ ರೂಮಿಗೆ ಸ್ವಾಗತ. ಓಕೆ, ಚೈನಾದಲ್ಲಿ Room tour ಮಾಡಿದೆ, ಇವಾಗ ಇಂಡಿಯಾದಲ್ಲಿ Room tour ಮಾಡ್ತಾ ಇದ್ದೀನಿ. ಫಸ್ಟ್ಲಿ ನನ್ನ Study table ಟೂರ್ ಮಾಡಿಬಿಡ್ತೀನಿ. ಸಾಕಷ್ಟು ಜನ ಕೇಳ್ತಿದ್ದಾರೆ ನನ್ನ Study table ಟೂರ್ ಮಾಡಿ ಅಂತ. ಈ ಲೈಟ್ ನಿಮಗೆ ನೆನಪಿರ್ಬೋದು, ನಾನು ಚೈನಾದಿಂದ ತಂದುಬಿಟ್ಟು ಲೈಕ್ ಆನ್ ಮಾಡಿ ತೋರಿಸಿಲ್ಲ, ಬಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಅದೇ ಲೈಟ್ ಇದು. ಸೊ ಆ ಲೈಟ್ ಎಫೆಕ್ಟ್ ನೋಡಿ ಎಷ್ಟು ಚೆನ್ನಾಗಿ ಕೊಡ್ತಿದೆ ಅಂತ. ಓಕೆ, ಸೊ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ. ಇದು ನನ್ನ ಮ್ಯಾರೋ ಬುಕ್ಸ್. ಇವಾಗ ಯಾವುದು ಮೇನ್ ಸಬ್ಜೆಕ್ಟ್ಸ್ ಇದು ಎಲ್ಲ ಆಚೆ ಇಟ್ಟಿದ್ದೀನಿ, ಮಿಕ್ಕಿದೆಲ್ಲ ಒಳಗಡೆ ಎಟ್ಟಿಕ್ಬಿಟ್ಟಿದ್ದೀನಿ ಇಲ್ಲಿ. ಆ್ಯಂಡ್ ಇದು ನನ್ನ ವಾಟರ್ ಬಾಟಲ್. ಆ್ಯಂಡ್ ಇದು ಜಾಸ್ತಿ ಜನ ಲಿಂಕ್ ಕೇಳ್ತಾನೇ ಇದ್ದೀರಾ, ನಾನು ಲಿಂಕ್ ಹುಡುಕ್ಬಿಟ್ಟು ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಆ್ಯಂಡ್ ಇಲ್ಲಿ ನೋಡ್ಬೋದು, ಆಬ್ವಿಯಸ್ಲಿ ಇದು ಚೈನಾದಿಂದ ತಂದಿದ್ದು, ಇದು ಚೈನಾದಿಂದ ತಂದಿದ್ದು. ಆ್ಯಂಡ್ ಇಲ್ಲಿ ಇದು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದು. ಆ್ಯಂಡ್ ನನ್ನ ಫೇವ್ರೆಟ್ ರೀಯೂಸಬಲ್ ಕ್ಯಾಲೆಂಡರ್ ಅಂತ ಹೇಳ್ಬೋದು ಇದು. ಆ್ಯಂಡ್ ಇದು ಚೈನಾದಿಂದ ತಂದಿದ್ದು. ಆ್ಯಂಡ್ ಇಲ್ಲಿ ನನ್ನ vitamin D shots last one ಒಂದು ಬಾಕಿ ಇದೆ, ಇದು ಕುಡಿದ್ರೆ ನಂದು ವಿಟಮಿನ್ ಡಿ ಶಾರ್ಟ್ಸ್ ಮುಗಿಯುತ್ತೆ. ಇದು ಪ್ಲಾಸ್ಟಿಕ್ ಗಿಡ, ಇದು ಕೂಡ ಅಮೆಝಾನಿಂದಲೇ ತರಿಸಿದ್ದು. ಇದೆಲ್ಲ ಲಿಂಕ್ ಬೇಕು ಅಂದರೆ ನನಗೆ ಒಂದ್ಸರಿ ಕಮೆಂಟ್ ಮಾಡಿ, ಎಲ್ಲದ್ರದ್ದು ಲಿಂಕ್ ಒಂದ್ಸರಿ ಹಾಕ್ತೀನಿ ನಿಮಗೆ. ಓಕೆ, ಇನ್ನು ಇಲ್ಲಿ ಇದು ನಾನು ಹಳೆಯ ಗ್ಲಾಸ್ ಇತ್ತು ನಮ್ಮ ಮನೆಯಲ್ಲಿ, ಅದನ್ನು ನಾನು ಬ್ಲ್ಯಾಕ್ ಕಲರ್ ಪೇಪರ್ ಹಾಕ್ಬಿಟ್ಟು ವಾಲ್ಪೇಪರ್, ಈ ವಾಲ್ ಸ್ಟಿಕ್ಕರ್ ಬರುತ್ತಲ್ಲ ಅದು ಅಂಟಿಸ್ಬಿಟ್ಟಿದ್ದೀನಿ ಇಲ್ಲಿ. ಆ್ಯಂಡ್ ಈ ಟೇಬಲ್ನ ಕೂಡ ನಾನು ರೀಸೆಂಟಾಗಿ ಮೇಕ್ ಓವರ್ ಮಾಡಿದೆ. ರೀಸೆಂಟಾಗಿ ಅಂದರೆ ಕೊರೋನಾ ಟೈಮಲ್ಲಿ ಏನೂ ಮಾಡೋಕ್ಕೆ ಇರಲಿಲ್ಲ, ಆ ಟೈಮಲ್ಲಿ ಇದು ನಾನು ಮೇಕ್ ಓವರ್ ಮಾಡಿದ್ದು. ಸೊ ಅದನ್ನು ವೀಡಿಯೋ ಹಾಕಿದ್ದೀನಿ, ಒಂದ್ಸರಿ ಹೋಗ್ಬಿಟ್ಟು ನೋಡಿ, ಹಳೇ ವೀಡಿಯೋ ಎಲ್ಲೋ ಹಿಂದೆ ಇರುತ್ತೆ. ಆ್ಯಂಡ್ ಇದು ನನ್ನ ಅಲಾರಮ್ ಕ್ಲಾಕ್. ಆ್ಯಂಡ್ ಇದು ಚೈನಾದಲ್ಲಿ ನನ್ನ ನನ್ನ ಫ್ರೆಂಡ್ ಮೇಲಿಕಾ ಗಿಫ್ಟ್ ಕೊಟ್ಟಿದ್ದಿದ್ದು. ಆ್ಯಂಡ್ ಇಲ್ಲಿ ನನ್ನ ಟೈಮ್ ಟೇಬಲ್ನ ಅಂಟಿಸಿದ್ದೀನಿ. ಆ್ಯಂಡ್ ಇಲ್ಲಿ ನನ್ನ ದೇವ್ರನ್ನ ಇಟ್ಟಿದ್ದೀನಿ, ಗಣೇಶ ದೇವರು. ಚೈನಾದಲ್ಲಿ ಹೇಗೆ ಇಟ್ಟಿದ್ನೋ ಅದೇ ರೀತಿ ಇಟ್ಟಿದ್ದೀನಿ ಇಲ್ಲಿ. ನೀವು ನೆನಪಿದ್ರೆ ನನ್ನ ವೀಡಿಯೋಸ್ ನೋಡಿದರೆ ಗೊತ್ತಾಗಿರುತ್ತೆ, ಅದೇ ಥರ ಇಟ್ಟಿದ್ದೀನಿ ಇಲ್ಲಿ ಕೂಡ.
ಆ್ಯಂಡ್ ಇಲ್ಲಿ ನನ್ನ ಸ್ಟಡಿ ಲ್ಯಾಂಪ್ ಇಲ್ಲಿ. ಆ್ಯಂಡ್ ಇದು ಒರಿಜಿನಲ್ ಬಟರ್ಫ್ಲೈಸ್, ನಮ್ಮ ಕಸಿನನ್ನು ಬ್ಯಾಂಕಾಕ್ ಹೋದಾಗ ತ ತೊಗೊಂಬಂದಿದ್ದು. ನಾನು ನನ್ನ ರೂಮಲ್ಲಿ ಇಟ್ಕೊಂಡಿದ್ದೀನಿ. ಎಲ್ಲ ನಿಜವಾದ್ದು ಬಟರ್ಫ್ಲೈ ಇದು, ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ನನ್ನ ಪ್ರೈಸ್ ಥರ್ಡ್ ಪ್ರೈಸ್ ಗೆದ್ದೆ ಅಲ್ವಾ, ಅದ್ರದ್ದು ಟ್ರೋಫಿ ಕೂಡ ಎತ್ಕೊಬಂದಿದ್ದೀನಿ. ಆ್ಯಂಡ್ ಇಲ್ಲಿ ಇದು ಚೈನಾದಿಂದನೇ ತಂದಿತ್ತು, ಐಕಿಯಾದಿಂದ. ಇಲ್ಲೂ ಸಿಗುತ್ತೆ ಇವಾಗ ಐಕಿಯಾದಲ್ಲಿ. ಮುಂಚೆ ಐಕಿಯಾ ಇರಲಿಲ್ಲ ಅಂತ ಅಲ್ಲಿಂದ ತೊಗೊಬಂದೆ. ಇದ್ರೊಳಗಡೆ ಧೂಪ ಇಡ್ಬೋದು ನಾವು. ಧೂಪ ಇಟ್ಟರೆ ಚೆನ್ನಾಗಿ ಹೊಗೆ ಇಲ್ಲಿಂದ ಸ್ಟಾರ್ ಒಳಗಡೆ ಹೊರಗಡೆಯಿಂದ ಬರುತ್ತೆ. ಆ್ಯಂಡ್ ಇಲ್ಲಿ ನನ್ನ ಪಿಗಿ ಬ್ಯಾಂಕ್ ಇಟ್ಟಿದ್ದೀನಿ. ಇದು ಕೂಡ ಅಮೆಝಾನಿಂದಲೇ ತರಿಸ್ಕೊಂಡಿದ್ದು. ಈ ಕಡೆ ತೋರಿಸ್ತೀನಿ ಒಂದ್ಸರಿ. ಭಯಂಕರವಾಗಿದೆ, ಬಟ್ ಸ್ಟಿಲ್ ಕ್ಯೂಟಾಗಿದೆ ನೋಡಿ, ಒಡೆದೋಗುತ್ತೆ. ಓಕೆ, ಆ್ಯಂಡ್ ಈ ಕಡೆ ಬಂದರೆ ನನ್ನ ವೈಟ್ ಬೋರ್ಡ್ ಇಟ್ಟಿದ್ದೀನಿ. ಆ್ಯಕ್ಚುಲಿ ಆ ಮಾರ್ಕರ್ಸ್ ಹಳೇದು, ಹೊಸ ತಗೊಬರಬೇಕು. ಆ್ಯಂಡ್ ಇಲ್ಲಿ ನನ್ನ ಇನ್ನೊಂದು ಟೈಮ್ ಟೇಬಲ್, Study table ಒಳಗಡೆ ಕಬೋರ್ಡ್ಸ್ ಒಳಗಡೆ ಬುಕ್ಸ್ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಎಲೆಕ್ಟ್ರಾನಿಕ್ಸ್ ಅದು ಇದು ಇಟ್ಟಿದ್ದೀನಿ. ಎಲ್ಲ ಮೆಸ್ಸಿ ಆಗಿದೆ ಸ್ವಲ್ಪ, ಬಟ್ ಸ್ಟಿಲ್ ತೋರಿಸ್ತೀನಿ ನಿಮಗೆ. ಇಲ್ಲಿ ಎಲೆಕ್ಟ್ರಾನಿಕ್ ಟೈಪ್ ಐಟಮ್ಸ್ ಮತ್ತು ನನ್ನ ಡಾಕ್ಯುಮೆಂಟ್ಸ್, ಅಲ್ಲಿ ಫೋನ್ ಕೇಸಸ್ ಅಲ್ಲಿ ಇಲ್ಲೇ ಇಟ್ಟಿದ್ದೀನಿ. ಆ್ಯಂಡ್ ಈ ಕಡೆ ಈ ಕಡೆ ಏನೂ ಇಲ್ಲ, ಜಸ್ಟ್ ಬುಕ್ಸ್ ಇದೆ ಅಷ್ಟೇ. ಡ್ರಾಯರ್ಸಲ್ಲಿ ಏನು ಇಟ್ಟಿದ್ದೀನಿ ಅಂದರೆ, ಇದು ಆ್ಯಕ್ಚುಲಿ ಒಳಗಡೆ ಸ್ಟೇಷನರಿ ಐಟಮ್ಸ್ ಇದೆ, ಇನ್ನೂ ತೆಗ್ದಿಕ್ಕಿಲ್ಲ, ಎಕ್ಸಾಮ್ ಹತ್ರ ಇದೆ ಅಂತ ಇರೋ ಪೆನ್ಸಿಲ್ಲು ಮತ್ತು ಅದು ಯಾವುದ್ಯಾವ್ದು ಇದ್ರೂ ಅದರಲ್ಲೇ ಓದ್ಕೊತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನನ್ನ ಇನ್ನು ಇನ್ನು ಮಿಕ್ಕಿರೋ ಬುಕ್ಸ್ ಇಟ್ಟಿದ್ದೀನಿ, ಪೇಪರ್ಸ್ ಇದೆ. ಆ್ಯಂಡ್ ಇಲ್ಲಿ ಇಲ್ಲಿ ನನ್ನ ಹಳೇ ಲ್ಯಾಪ್ಟಾಪ್ ಇದೆ. ಮತ್ತು ಇದೆಲ್ಲ ನನ್ನ ಸ್ಕೂಲ್ದು ಮ್ಯಾಗ್ಝೀನ್ ಬುಕ್ಸು. ಮತ್ತು ನನ್ನ ನನ್ನ ಚಿಕ್ಕ ವಯಸ್ಸು ಡೈರಿ ಎಲ್ಲ ನಾನು ಕೂಡಿಟ್ಬಿಟ್ಟಿಟ್ಟಿದ್ದೀನಿ ನೋಡಿ. ಇಲ್ಲಿ two thousand six, two thousand seven ಎಲ್ಲ ಹಳೆ ಡೈರೀಸು, ಹಳೆ ಬುಕ್ಸ್ ಎಲ್ಲ ಇದೆ. ನೀವು ನೋಡಬೇಕಂದ್ರೆ ಒಂದು ಸರಿ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನ್ನ ಹಳೆಯ ಮೆಮರೀಸ್ ಏನೇನಿದೆ ಅದೆಲ್ಲ ತೋರಿಸ್ತೀನಿ ನಿಮಗೆ. ಆ್ಯಂಡ್ ಮೇಲೆ ಕೃಷ್ಣ ದೇವರು, ಇದು ನಮ್ಮ ಕಸಿನ್ ಅಕ್ಕ ಗಿಫ್ಟ್ ಕೊಟ್ಟಿದ್ದು, ಸೊ ಅದ್ರಲ್ಲಿ ಇಟ್ಟಿದ್ದೀನಿ. ಸೊ ಇದು ನನ್ನ Study table. ಓ, ಈ ಚೇರ್ ಹೇಗೆ ಮರ್ತೋದೆ, ನಮ್ಮಮ್ಮ ನನಗೆ ಗಿಫ್ಟ್ ಮಾಡಿದ್ದು ಚೇರು. ಅಲ್ಲೊಂದು ಚಿಕ್ಕ ಡಸ್ಟ್ಬಿನ್ ಇಟ್ಟಿದ್ದೀನಿ, ಅದು ಕೂಡ ತೋರಿಸ್ಬಿಡ್ತೀನಿ. ಸೊ ಸ್ಟಡಿ ಟೇಬಲಿಂದ ಈ ಕಡೆ ಬಂದರೆ ನನ್ನ ವಾಶ್ರೂಮ್ ಇದೆ. ವಾಶ್ರೂಮ್ ತೋರ್ಸೋಕ್ಕಿಂತ ಮುಂಚೆ ಇಲ್ಲಿ ನಾನು ಫೋಟೋ ಫ್ರೇಮ್ ಮಾಡಿದ್ದೆ ಅಲ್ವಾ, ನನ್ನ ಫ್ರೆಂಡ್ ಕೊಟ್ಟಿದ್ದ ಬೊಕ್ಕೆಯಿಂದ, ಅದನ್ನು ಇಲ್ಲೇ ಇಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು ಈ ಕಡೆ ಸೈಡ್ ವ್ಯೂ ಇಂದ ಹೇಗೆ ಕಾಣ್ತಿದೆ ಅಂತ. ಏಸ್ಥೆಟಿಕ್ ಆಗಿ ಇರಲಿ ಅಂತ ಈ ಥರ ನಾನು ಮಾಡಿಕೊಂಡಿದ್ದೀನಿ. ಓಕೆ, ಸೊ ನೆಕ್ಸ್ಟ್ ವಾಶ್ರೂಮ್. ಇದೇ ನನ್ನ ವಾಶ್ರೂಮ್.
ಅಷ್ಟೊಂದೇನು ಸ್ಪೆಷಲ್ ಇಲ್ಲ. ಈ ಕಡೆ ಬಂದರೆ ಇದೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಬೇಕಾಗಿರೋ ಬಟ್ಟೆಗಳು, ಅದಕ್ಕೆ ಮೂಲೆಯಲ್ಲಿ ಹಾಕಿದ್ದೀನಿ. ಆ್ಯಂಡ್ ಇಲ್ಲಿ ಒಂದು ಸರಿ ಹಾಕ್ಬಿಟ್ಟು ಸೆಕೆಂಡ್ ಟೈಮ್ ರಿಪೀಟ್ ಮಾಡ್ತಾರಲ್ವ ಆ ಬಟ್ಟೆ, ಅಂದರೆ ಹೊರಗಡೆ ಹಾಕ್ಕೊಂಡು ಹೋಗೋ ಬಟ್ಟೆನ ಇಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ನನ್ನ ಶೂಸ್ ಮತ್ತು ಸ್ಯಾಂಡಲ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಇಷ್ಟೇ ನನ್ನ ಹತ್ರ ಇರೋದು ಆ್ಯಕ್ಚುಲಿ. ಇನ್ನೂ ತೊಗೋಬೇಕು, ಬಟ್ ಎಲ್ಲೂ ಹೊರಗಡೆ ಹೋಗ್ತಿಲ್ಲ ಅಂತ ಸದ್ಯಕ್ಕೆ ಇಷ್ಟೇ ಇದೆ. ಸೊ ಬನ್ನಿ ಹೋಗೋಣ ನನ್ನ ರೂಮಿಗೆ. ವಾಶ್ರೂಮಿಂದ ಈ ಕಡೆ ಬಂದು ನನ್ನ ಬೆಡ್. ಇಲ್ಲಿ ನನ್ನ ಶಿಂಚನ್ ಗೊಂಬೆ ನಾನು ಚೈನಾದಿಂದ ಇದು ತಂದಿದ್ದೀನಿ. ಇದು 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 ಕೂಡ ಚೈನಾದೇ. ಆ್ಯಂಡ್ ನಮ್ಮ ಅಣ್ಣ ಇದು ಟೂ ತೌಸಂಡ್ ಏಯ್ಟೀನಲ್ಲಿ ನನ್ನ ಬರ್ಡೇಗೆ ಗಿಫ್ಟ್ ಮಾಡಿದ್ದು. ನನಗೆ Pink ಇಷ್ಟ ಅಂತ Pink ಟೆಡಿ ಬೇರ್ ತೆಕ್ಕೊಟ್ಟಿದ್ದಾನೆ, ದೊಡ್ಡದು ಅದನ್ನು ನೋಡಿ. ನೀವು ಇನ್ನೊಂದು ಅಬ್ಸರ್ವ್ ಮಾಡಿರ್ಬೋದು, ಅದು ಏನು ಅಂದರೆ ನಾನು ಹಾಕಿರೋ ಬಟ್ಟೆನೂ Pink, ನನ್ನ ರೂಮು Pink, ನನ್ನ ಗೊಂಬೆನೂ Pink, ನನ್ನ ಕರ್ಟನ್ಸು Pink. Because ನನಗೆ Pink ಅಂದರೆ ತುಂಬ ಇಷ್ಟ. ಸೊ ಈ ಮನೆ ಕಟ್ಟಿದ್ದು ಆ್ಯಕ್ಚುಲಿ ಟೂ ತೌಸಂಡ್ ಲೆವೆನಲ್ಲಿ ಅನ್ಕೊತೀನಿ. ಆವಾಗ ನಾನು ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಏನೋ ಇದ್ದೆ. ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಒಂದು ಚಿಕ್ಕ ಮಗು ಆಗಿದ್ದೆ. ಆವಾಗ pink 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 ಅಂತ ನಾವು ಬಾತ್ರೂಮು ನೀವು ಅಬ್ಸರ್ವ್ ಮಾಡಿರ್ಬೋದು, ಬಾತ್ರೂಮು ಕೂಡ Pink ಇತ್ತು. ಸೊ ಎಲ್ಲ ಕಡೆ Pink ಹಾಕ್ಸ್ಬಿಟ್ಟಿದ್ದೀನಿ. ಇವಾಗೂ ನನಗೆ Pink ಅಂದರೆ ಇಷ್ಟ. ನಾನು ನೋಡ್ಬೋದು, ನಾನು ಹಾಕಿರೋ ಬಟ್ಟೆ Pink, ನನ್ನ ಬಾತ್ ನನ್ನ ಬ್ಯಾಕ್ಗ್ರೌಂಡಲ್ಲಿ ಆ ಲೈಟು Pink, ಗೊಂಬೆಗಳು Pink, ಎಲ್ಲ Pink ಇದೆ. ಸೊ ನನ್ನ ಫೇವ್ರೆಟ್ ಕಲರ್ Pink, ತುಂಬಾ ಇಷ್ಟ ನನಗೆ Pink ಅಂದರೆ. ಇದೊಂದು ಹೇಳ್ಬೇಕನ್ನಿಸ್ತು, ಸೊ ಹೇಳಿದೆ. ಸೊ ಇಲ್ಲಿ ಬೆಡ್ ಅಂದರೆ ಬೆಡ್ಡಿಂದ ಈ ಕಡೆ ಕಬರ್ಡ್ಸ್ ಇದೆ, ಇಲ್ಲಿ ನೋಡ್ಬೋದು. ಟೂ ತೌಸಂಡ್ ಲೆವೆನಲ್ಲೆಲ್ಲ ಕಟ್ಟಿದ್ದು. ಸೊ ಕಬರ್ಡ್ಸ್ ಎಲ್ಲ ಹಳೆ ಕಾಲದ ಸ್ಟೈಲ್ ಥರನೇ ಇದೆ. ಆವಾಗ ನಾನು ಚಿಕ್ಕ ಮಗು, ನಾನೇನು ಹೇಳೋಕ್ಕಾಗಿಲ್ಲ ಇಂಟೀರಿಯರ್ಸ್ ಹೀಗೆ ಇರಬೇಕು ಅಂತ. ನಾವು ಅಪ್ಪ ಅಮ್ಮಗೆ ಹೇಗೆ ಇಷ್ಟ ಆಗಿತ್ತು ಆ ಥರ ಕಟ್ಸಿದ್ದಾರೆ ಇದೆಲ್ಲ ಇಂಟೀರಿಯರ್ಸ್. ಬಟ್ ಪೇಂಟು ಮತ್ತು ಟೈಲ್ಸ್ ಎಲ್ಲ ನನ್ನ ಇಷ್ಟ ಪ್ರಕಾರ ಹಾಕಿದ್ದಾರೆ. ಸೊ ಕಬರ್ಡ್ಸ್ ನಾನು ತೋರಿಸ್ತೀನಿ, ಏನು ಅಷ್ಟು ಮೆಸ್ಸಿಯಾಗಿ ಇಟ್ಕೊಂಡಿಲ್ಲ ನಾನು. ಇದೆಲ್ಲ ನನ್ನ ಬಟ್ಟೆ, ಇಷ್ಟೇ ಬಟ್ಟೆ ಇರೋದು ಆ್ಯಕ್ಚುಲಿ. ಚೈನಾದಲ್ಲಿ ನೋಡ್ಬೋದು ಎಷ್ಟೊಂದಿತ್ತು ಅಂತ, ಇಲ್ಲಿ ಆ್ಯಕ್ಚುಲಿ ಕಮ್ಮಿ ಇದೆ. ಈ ಕಡೆನೂ ತೋರಿಸ್ಬಿಡ್ತೀನಿ ಕಬರ್ಡ್. ಈ ಕಡೆ ಕಬರ್ಡ್ ಖಾಲಿ ಖಾಲಿ ಇದೆ, but suit case, bags, purse ಎಲ್ಲ ಇಲ್ಲಿ ಈ ಕಡೆ ಇಟ್ಟಿದ್ದೀನಿ. ಆ್ಯಂಡ್ ಮೇಲೆ ಚೈನಾದಿಂದ ತಂದಿದ್ದ ಕೋಟು, ಇದು ನನ್ನ ಟೆಂತ್ ಸ್ಟ್ಯಾಂಡರ್ಡ್ ಬ್ಲೇಸರು. ಇಲ್ಲಿ ಬಂದರೆ ನನ್ನ ಮಿರರ್. ಸೊ ಮಿರರ್ ಒಳಗಡೆ ಆಬ್ವಿಯಸ್ಲಿ ನನ್ನ ಸ್ಕಿನ್ ಕೇರ್ ಐಟಮ್ಸ್ ಇದೆ. ಆ್ಯಂಡ್ ಇಲ್ಲಿ ನನ್ನ makeup items and recently cute ಸ್ಕಿನ್ನಿಂದ order ಮಾಡ್ತಾ ಅಲ್ವಾ, ಅದು ಕೂಡ ಇದೆ. ಆ್ಯಂಡ್ ಇಲ್ಲಿ ನನ್ನ ಹೇರ್ ಆಯಿಲ್ಸ್, ಕೆಳಗಡೆ ಕ್ಲಿಪ್ಸ್, ಆ್ಯಂಡ್ ಮೇಲೆ ಸ್ಟ್ರೈಟ್ನರ್ ಅದು ಇದು ಇಟ್ಟಿದ್ದೀನಿ. ಕೆಳಗಡೆ ರೀಸ್ಟಾಕ್ ಐಟಮ್ಸ್ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಈ ಕಡೆ ಬಂದರೆ ನನ್ನ ಜಿಮ್ ಎಕ್ವಿಪ್ಮೆಂಟ್ಸ್ ಇದೆ, ನೀವು ನೋಡ್ಬೋದು. ವರ್ಕೌಟ್ ಮಾಡೋದೆಲ್ಲ ನಾನು ಇದೇ ಯೂಸ್ ಮಾಡಿಬಿಟ್ಟು ಟೂ ತೌಸಂಡ್ ಟ್ವೆಂಟಿಯಲ್ಲಿ ನಮ್ಮ ಅಣ್ಣ ತರಿಸಿದ್ದು ಇದು.
Forty K G set. And ಇದು ರೀಸೆಂಟಾಗಿ ಆರ್ಡರ್ ಮಾಡಿಕೊಂಡೆ ಯೋಗ ಮ್ಯಾಟು. ಇದೊಂದು ನನಗೆ ಸೀಟಿಂಗ್ ಏರಿಯಾ ತುಂಬ ಇಷ್ಟ, because ಇಲ್ಲಿ ಕುತ್ಕೊಂಡು ನಾನು ಒಂದೊಂದು ಸರಿ ಓದ್ಕೊತೀನಿ, ಜೊತೆಗೆ ಇಲ್ಲಿ ವಿಂಡೋ ತೆಗೆದ್ಬಿಟ್ಟು ಹೊರಗಡೆ ವ್ಯೂ ಎಂಜಾಯ್ ಮಾಡ್ತೀನಿ. ಏನೂ ಇಲ್ಲ ನೋಡೋದಕ್ಕೆ, ಬಟ್ ಸ್ಟಿಲ್ ಪಕ್ಷಿಗಳನ್ನ ನೋಡ್ತೀನಿ, ಪ್ರಾಣಿಗಳನ್ನ ನೋಡ್ತೀನಿ, ನಾಯಿಗಳನ್ನ ನೋಡ್ತೀನಿ ಅಲ್ಲಿ ಕುತ್ಕೊಂಡು. ಆ್ಯಂಡ್ ಅಲ್ಲಿ ನನ್ನ ಹಳೆಯ ಮೆಮರೀಸ್ ಎಲ್ಲ ಇಟ್ಟಿದ್ದೀನಿ ಇಲ್ಲಿ. <laughs> ಇದನ್ನೆಲ್ಲ ನೋಡಿದ್ರೆ ನನ್ನ ಸ್ಕೂಲ್ ಡೇಸ್ ನೆನಪಾಗುತ್ತೆ. ನಾನು ಇದಕ್ಕೆ ಡೆಡಿಕೇಟೆಡ್ ವೀಡಿಯೋ ಮಾಡ್ತೀನಿ, ಅಂದರೆ ನಿಮ್ಗೆ ಇಷ್ಟ ಇದ್ದರೆ ಮಾಡ್ತೀನಿ. ಇಲ್ಲೂ ಕೂಡ ಅಷ್ಟೇ ನನ್ನ ಚೈಲ್ಡ್ಹುಡ್ ಮೆಮ್ರೀಸ್ ಎಲ್ಲ, ಫ್ರೆಂಡ್ಶಿಪ್ ಬ್ಯಾಂಡ್ ಇದೆ ಒಳಗಡೆ ಎಲ್ಲ. ಆ್ಯಂಡ್ ಕಬರ್ಡ್ಸಿಂದ ಈ ಕಡೆ ಬಂದರೆ ನನ್ನ ಫಸ್ಟ್ ಎವರ್ ವಾಲ್ ಪೇಂಟಿಂಗ್ನ ನೀವು ನೋಡ್ಬೋದು. ಆ್ಯಂಡ್ ಏನಪ್ಪ ಇದು ವಾಲ್ ಕಲರ್ ಈ ಥರ ಡಿಫ್ರೆಂಟ್ ಆಗಿದೆ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಆ್ಯಕ್ಚುಲಿ ಇದು ಮನೆ ಕಟ್ಟಿದಾಗ ಯಾವ ಪೇಂಟ್ ಕಲರ್ ಇತ್ತೋ ಆ ಪೇಂಟ್ ಕಲರ್ ಇದು. ಇದು ನಮ್ಮ ಅಣ್ಣ ಮದುವೆ ಟೈಮಲ್ಲಿ ಪೇಂಟ್ ಮಾಡಿಸಿದ ಹೊಸ ಪೇಂಟು. ಸೊ ಅದಕ್ಕೆ ಈ ಥರ ಡಿಫ್ರೆಂಟ್ ಆಗಿದೆ. ನಾನು ಚೈನಾದಲ್ಲಿದ್ದೆ ಇದು ಪೇಂಟ್, ಹೊಸ ಪೇಂಟ್ ಮಾಡಿಸೋ ಟೈಮಲ್ಲಿ ನಮ್ಮ ಅಮ್ಮನಿಗೆ ಹೇಳಿದ್ದೆ ನಾನು, ಇದ್ರ ಮೇಲೆ ಪೇಂಟ್ ಮಾಡಿಸ್ಬೇಡ, ಹೀಗೆ ಇರಲಿ ಅಂತ. ಅದಕ್ಕೆ ಇಷ್ಟು ಜಾಗ ಬಿಟ್ಟು ಇಡೀ ಮನೇನ ಪೇಂಟ್ ಮಾಡಿಸಿದ್ದಾರೆ. ಒಂದು ಫಾಂಡ್ ಮೆಮರಿ ಇದು ನನಗೆ. ಸೊ ಇದನ್ನು ನನಗೆ ಇದ್ರ ಮೇಲೆ ಪೇಂಟ್ ಮಾಡ್ಸೋಕೆ ನಂಗೆ ಇಷ್ಟ ಆಗಿರಲಿಲ್ಲ. ಸೊ ಅವರು ಕೂಡ ಅದನ್ನು ರೆಸ್ಪೆಕ್ಟ್ ಮಾಡಿ ಇದನ್ನು ಪೇಂಟ್ ಮಾಡಿಸಿಲ್ಲ. ಸೊ ನೋಡ್ಬೋದು, ಇದು ಕೂಡ Pink ಬ್ಲ್ಯಾಕ್ ಮಾಡಿಬಿಟ್ಟಿದ್ದೀನಿ ನೋಡಿ. ಟೆಡಿ ಬೇರ್ ಅಡ್ಡ ಬರ್ತಿದೆ. ಓಕೆ, ಇದು ನನ್ನ ಫಸ್ಟ್ ಪೇಂಟಿಂಗ್. ಆದರೆ ನನ್ನ second painting and wall art ಇದು. ಸೊ ನೋಡಿ, ಇಲ್ಲೂ ಕೂಡ ಬಟರ್ಫ್ಲೈ ಬಟರ್ಫ್ಲೈ. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ಅಂದರೆ ಇದು ಪೇಪರ್ ಕಟ್ಟಿಂಗ್ಸ್ ಅಲ್ಲ. ಸೊ ಪೇಪರ್ ಕಟ್ಟಿಂಗ್ಸ್ ಮಾಡುವಾಗ ಇಲ್ಲೂ ಕೂಡ ಒಂದು ಮಾಡಿದೆ. ಇಲ್ಲಿ ವಾಲ್ ಕ್ಲಾಕ್ ಹಾಕಿದ್ದೆ, ಬಟ್ ಅದು ಕೆಟ್ಟೋಯಿತು. ಅದಕ್ಕೆ ಇವಾಗ ಇದನ್ನು ಹಾಕಿದ್ದೀನಿ. ಸೊ ಈ ಮನೆಗೆ ಶಿಫ್ಟ್ ಆದಾಗ ನಾನು ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿದ್ದೆ. ಆ್ಯಕ್ಚುಲಿ ಈ ರೂಮ್ ನಮ್ಮ ಅಣ್ಣನಿಗೋಸ್ಕರ ಕಟ್ಟಿತ್ತು, ಬಟ್ ನಮ್ಮ ಅಣ್ಣ ನನಗೆ ಇದು ಬೇಡ, ನನಗೆ ಬಾಲ್ಕನಿ ಇರೋ ರೂಮ್ ಬೇಕು ಅಂತ ಅವನು ಆ ರೂಮ್ ತೊಗೊಂಡ, ನಾನು ಈ ರೂಮ್ ತೊಗೊಂಡೆ. ಸೊ ಅವ್ನ ಮದುವೆ ಆದಮೇಲೂ ಕೂಡ ನಾನು ಕೇಳಿದೆ, ನಿಮಗೆ ದೊಡ್ಡ ರೂಮ್ ಬೇಕಾ ತಗೋ, ನಾನು ಆ ರೂಮಲ್ಲಿ ಇರ್ತೀನಿ ಅಂತ ಕೇಳಿದ್ರು ಕೂಡ ಅವನು ಬೇಡ ಅಂತ ಹೇಳ್ದ. ಸೊ ಏನು ಮಾಡೋಕ್ಕಾಗಲ್ಲ, ಇದು ನನ್ನ ರೂಮೇ. ಸೊ ಅವಾಗಿನಿಂದ ಇವಾಗಿನವರೆಗೂ ಇದು ನನ್ನ ರೂಮಾಗಿ ಉಳ್ಕೊಂಡಿದೆ. ಪ್ರತಿಯೊಂದು ಮೂಲೆಯಲ್ಲೂ ಮೆಮರಿ ಇದೆ, ಪ್ರತಿಯೊಂದು ಕಬರ್ಡಲ್ಲೂ ಏನಾದರೂ ಒಂದು ಕಿತಾಪತಿ ಮಾಡಿಟ್ಬಿಟ್ಟು ಮೆಮರಿ ಮಾಡ್ಕೊಂಡಿದ್ದೀನಿ. ಆಬ್ವಿಯಸ್ಲಿ ಇದೇನು ಸ್ಪೆಷಲ್ ಅಲ್ಲ, ನಂತರನೇ ನಿಮಗೂ ಕೂಡ ನಿಮ್ಮ ರೂಮಲ್ಲಿ ಸಾಕಷ್ಟು ನಿಮಗೂ ಕೂಡ ಮೆಮರೀಸ್ ಇರುತ್ತೆ. ಆ್ಯಂಡ್ ನಿಮ್ಮ ಫೇವ್ರೆಟ್ ಮೆಮರಿ ನಿಮ್ಮ ರೂಮಲ್ಲಿ ಏನು ಅಂತ ಕೂಡ ಹಂಚ್ಕೊಳ್ಳಿ, ನಾನು ಅದನ್ನು ಓದ್ತೀನಿ. ನನ್ನ ರೂಮಲ್ಲಿ ನನ್ನ ಫೇವ್ರೆಟ್ ಮೂಮೆಂಟ್ ಅಥವಾ ಮೆಮರಿ ಬಗ್ಗೆ ಹೇಳಬೇಕು ಅಂದರೆ ನನ್ನ ವರ್ಕೌಟ್ ಜರ್ನಿ. ಟೂ ತೌಸಂಡ್ ಟ್ವೆಂಟಿಯಲ್ಲಿ ಅನ್ಕೊತೀನಿ, ಕೋವಿಡ್ ಸ್ಟಾರ್ಟ್ ಆದಾಗ ನಾನು ಇದೇ ಥರ ದಪ್ಪ ಆಗಿಬಿಟ್ಟಿದ್ದೆ, ಇನ್ನೂ ದಪ್ಪ ಆಯ್ತೆ ಅನ್ಕೊತೀನಿ. ಆವಾಗ ನನ್ನ ಬಾಡೀಲಿ ಮಸಲ್ ಕಮ್ಮಿ, ಫ್ಯಾಟ್ ಜಾಸ್ತಿ ಇತ್ತು. ಇವಾಗ ಅಟ್ಲೀಸ್ಟ್ ಮಸಲ್ಲು ಇದೆ, ಬಟ್ ಫ್ಯಾಟ್ ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ. ಲೈಕ್ ಇವಾಗ ನೋಡ್ಬೋದು ನಾನು ದಪ್ಪ ಥರ ಕಾಣಿಸಲ್ಲ, ಬಟ್ ಆವಾಗ ನೋಡಿದ್ರೆ ದಪ್ಪ ಥರ ಕಾಣಿಸ್ತಿದ್ದೆ. ಸೊ ಆ ನನ್ನ ವೆಯ್ಟ್ ಲಾಸ್ ಟ್ರಾನ್ಸ್ಫಾರ್ಮೇಷನ್ ಜರ್ನಿ ಈ ರೂಮಲ್ಲೇ ಆಗಿದ್ದು. ಅದು ಲೈಕ್ ಅಲ್ಲಿ ಕಬರ್ಡ್ ಇದೆ ಅಲ್ವಾ, ಅಲ್ಲಿ ಆ ಮೂ ಲೈಕ್ ಬೆಡ್ ಆದಮೇಲೆ ಆ ಕಡೆ ಅಲ್ಲಿ ನಾನು ನನ್ನ ವೆಯ್ಟ್ ಲಾಸ್ ಜರ್ನಿನ ಮಾಡಿದ್ದು. ಫೈವ್ ಮಂತ್ಸಲ್ಲಿ ನಾನು ಟೆನ್ ಕೆ ಜಿಸ್ ಲಾಸ್ ಮಾಡಿಕೊಂಡೆ, ಅದೆಲ್ಲ ಅಲ್ಲೇ ಆಗಿತ್ತು. ಸೊ ಅದು ನನ್ನ ಫೇವ್ರೆಟ್ ಮೆಮೊರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದು ನನ್ನ ರೂಮ್ ವಿಡಿಯೋ ಆಯಿತು. ಆ್ಯಂಡ್ Home tour ಕೂಡ ಸಾಕಷ್ಟು ಜನ ಕೇಳ್ತಿದ್ದೀರಾ, ಬಟ್ ಹೋಮ್ ಟೂರ್ನ ನಾನು ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಆದಮೇಲೆ ಮಾಡ್ತೀನಿ. ನಾನು ಅಂದ್ಕೊಂಡೆ ಟ್ವೆಂಟಿ ಫೈವ್ ಆದಮೇಲೆ Room tour ಮಾಡೋಣ, ಹಂಡ್ರೆಡ್ ಆದಮೇಲೆ Home tour ಮಾಡೋಣ ಅಂತ. ಸೊ ಹೋಪ್ಫುಲಿ ಹೋಪ್ಫುಲಿ ಬೇಗ ಹಂಡ್ರೆಡ್ ಕೆ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಸೆಕ್ಷನ್ ಬಂದುಬಿಟ್ಟು ಕಮೆಂಟ್ ಸೆಕ್ಷನಿಂದ ಹತ್ತು ಜನಕ್ಕೆ ಶೌಟ್ ಔಟ್ ಕೊಡೋದು. ಪ್ರೀವಿಯಸ್ ವಿಡಿಯೋಲಿ ನಾನು ಶೌಟ್ ಔಟ್ ಕೊಟ್ಟಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಹತ್ತು ಜನಕ್ಕೆ ಕೊಡ್ತೀನಿ ಅಂತ ಹೇಳಿದ್ದೆ. ಈ ವಿಡಿಯೋದಲ್ಲಿ ನಾನು ಶೌಟ್ ಔಟ್ ಕೊಡ್ತಿರೋ ಹತ್ತು ಜನ ಯಾರ್ಯಾರು ಅಂದರೆ Archana G J nine eight six nine, Srilakshmi Patta two five eight five, Rohit Kharvi, Govinda Nayaka, Anusha seven five one two, Jahnavi Santosh four two two seven, Cheeku Paul nine three eight two, Kushal Gowda one two three, Anushka Prasad from Kolar, Manya Bharat one three zero two. ನಿಮ್ಮೆಲ್ಲರಿಗೂ thank you so much. ಹೀಗೆ ನನ್ನ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಯಾರ್ಯಾರು ಕಮೆಂಟ್ ಮಾಡಿದ್ದೀರಾ ಆ್ಯಂಡ್ ಅವ್ರ ಹೆಸರು ತೊಗೊಂಡಿಲ್ವೋ ಅವ್ರಿಗೆಲ್ಲರಿಗೂ ಸಾರಿ, ಬಟ್ ನಿಮ್ಮ ಕಮೆಂಟ್ನ ನಾನು ಓದ್ತಾ ಇರ್ತೀನಿ. ಆ್ಯಂಡ್ ರಿಪ್ಲೈ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಟೂ ಮಂತ್ಸಿಂದ ನಾನು ರಿಪ್ಲೈ ಮಾಡೋದು ಸ್ವಲ್ಪ ಕಮ್ಮಿ ಆಗ್ಬಿಟ್ಟು, ಸ್ಟಾರ್ಟಿಂಗಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಯಾರ್ಯಾರು ಕಮೆಂಟ್ ಇರುತ್ತೋ ಅವ್ರದ್ದು ಮಾತ್ರ ರಿಪ್ಲೈ ಮಾಡೋಕ್ಕೆ ಆಗ್ತಿದೆ, because ಅದಾದಮೇಲೆ ಸ್ವಲ್ಪ ಬ್ಯುಸಿ ಆಗಿಬಿಡ್ತೀನಿ. ಸೊ ದಯವಿಟ್ಟು ಕ್ಷಮಿಸಿ, ನಿಮ್ಮದು ಓದಿಲ್ಲ ಅನ್ಕೋಬೇಡಿ, ನಾನು ಎಲ್ಲರ ಕಮೆಂಟು ಓದ್ತಾ ಇದ್ದೀನಿ, ಬಟ್ ರಿಪ್ಲೈ ಮಾಡ್ತಿಲ್ಲ. ಖಂಡಿತ ಮಾಡೇ ಮಾಡ್ತೀನಿ. ಟೂ ಮಂತ್ಸ್ ಆಗಲಿ, ತ್ರೀ ಮಂತ್ಸ್ ಆಗಲಿ, ಫೋರ್ ಮಂತ್ಸ್ ಆಗಲಿ, ಹಳೆ ಕಮೆಂಟ್ಸ್ ಯಾವ್ದ್ಯಾವ್ದಿದೆಯೋ ಎಲ್ಲದಕ್ಕೂ ನಾನು ಯೂಟ್ಯೂಬಲ್ಲಿ ರಿಪ್ಲೈ ಮಾಡೇ ಮಾಡ್ತೀನಿ. ಮತ್ತೊಮ್ಮೆ ಟ್ವೆಂಟಿ ಫೈವ್ ತೌಸಂಡ್ ಸಬ್ಸ್ಕ್ರೈಬರ್ಸ್ಗೆ thank you so much. ನಿಮ್ಮ ಸಪೋರ್ಟ್ ಇಲ್ದಿರ ನಾನು ಇಷ್ಟೊಂದು ಬೆಳೆಯೋಕೆ ಆಗ್ತಾನೇ ಇರಲಿಲ್ಲ. ನಾನಿವಾಗ ಎಲ್ಲಿದ್ದೀನೋ ಅದು ನಿಮ್ಮಿಂದನೇ. ಸೊ ಹೀಗೆ ನನ್ನ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಿಮ್ಮ ಸಪೋರ್ಟೇ ನನ್ನ ಮೋಟಿವೇಶನ್, ಇದು ನನ್ನ ಟ್ಯಾಗ್ಲೈನ್ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಇದೇ ಥರ ಕಂಟೆಂಟ್ ಇನ್ನೂ ನೋಡ್ತಾ ಇರಬೇಕು ಅನ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಏನೇ ಅನಿಸಿಕೆ ಇದ್ದರೂ, ಏನೇ ಅಭಿಪ್ರಾಯ ಇದ್ದರೂ ದಯವಿಟ್ಟು ಇಲ್ಲಿ ಕೆಳಗಡೆ ಇರೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ಸ್ನ ಓದ್ತೀನಿ. ಎಷ್ಟೇ ಲೇಟ್ ಆಗಿದ್ರು, ಎಷ್ಟೇ ತಿಂಗಳಾದ್ರೂ ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ನಾನು ನಿಮ್ಮನ್ನು ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಜಿಯನ್.